ಸರ್ ನಾವು ಒಂದ್ಸಲ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗರಾಜ್ ಅಂತೇಳಿ.
ಹಾಗಾದ್ರೆ
ನಾನೊಬ್ಬ ಚಿತ್ರಕಲಾವಿದ ಹಾಗೂ ವನ್ಯಜೀವಿ ಛಾಯಾಗ್ರಾಹಕ. ನಮ್ಮದು ಊರು ಬಂದು ಚಿತ್ರದುರ್ಗ.
ಚಿತ್ರದುರ್ಗ ಸರ್.
ಹ್ಞೂ
ಅದೇ ಸರ್, ನಾನು ಈ ರೂಟಲ್ಲಿ ಹೋಗ್ತಿದ್ದೆ. ನಾನು ರೆಗ್ಯುಲರಾಗಿ ಸಂಡೂರಿಗೆ ವಿಸಿಟ್ ಮಾಡ್ತೀನಿ, ಫೋಟೋಗ್ರಫಿ ಮಾಡ್ತೀನಿ.
ಹ್ಞೂ
ಬಟ್ ನಿಮ್ಮ ಪೇಂಟಿಂಗ್ಸ್ ನೋಡಿದ ಮೇಲೆ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣಿಸ್ತು, ತುಂಬ ವಂಡರ್ಫುಲ್ ಆಗಿದೆ ಪೇಂಟಿಂಗ್ಸು. ಅದಕ್ಕೆ ನಿಮ್ಮದೊಂದು ಚಿಕ್ಕ ಇಂಟರ್ವ್ಯೂ ತೊಗೊಳೋಣ ಅಂತ ಬಂದೆ ಸರ್ ನಾನು. ಸರ್, ನೀವು ಎಷ್ಟು ವರ್ಷದಿಂದ ಈ ಪೇಂಟಿಂಗ್ ಮಾಡಿ?
ನಾನು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ.
ಮೂವತ್ತೈದು ವರ್ಷದಿಂದ ಸರ್. ತಮ್ಮದು ಯಾವ ಊರು ಸರ್?
ನಮ್ಮ ಚಿತ್ರದುರ್ಗ.
ಚಿತ್ರದುರ್ಗ ಸರ್. ಈ ಪೇಂಟಿಂಗ್ ಒಂದೇನಾ ಮತ್ತು ಬೇರೆ ಹವ್ಯಾಸ ಏನಾದರೂ ಸರ್?
ಫೋಟೋಗ್ರಫಿ ಮಾಡ್ತೀನಿ, ಫೋಟೋಗ್ರಫಿ, ಟ್ರೆಕ್ಕಿಂಗು, ಹಾಂ, ಮತ್ತು ಸೋಷಲ್ ವರ್ಕ್, ಫಾರೆಸ್ಟ್ ಒಳಗಡೆ ಎಲ್ಲ ಗಿಡಗಳೆಲ್ಲ ಹಾಕೋದು, ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರಿನ ಬೇಕಂತೇಳಿ ಹೊಂಡಗಳ ಕ್ಲೀನ್ ಮಾಡೋದು, ಈ ಥರ ಎಲ್ಲ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಸಾಕಷ್ಟು ಮಾಡ್ತಾಯಿರ್ತೀನಿ.
ಫೋಟೋಗ್ರಫಿ ಮಾಡ್ತಾರೆ, ಟ್ರೆಕ್ಕಿಂಗ್ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಅಡ್ವೆಂಚರ್ ಕ್ಲಬ್ಬಲ್ಲಿ ಇದೆ, ನಂದು ಅಡ್ವೆಂಚರ್ ಕ್ಲಬ್ ಇದೆ.
ಓಕೆ ಸರ್. ಹಾಂ ಸರ್.
ಚಾರಣ ಬರೋರಿಗೆಲ್ಲ ಟ್ರೆಕ್ಕಿಂಗ್ ಎಲ್ಲ ನಮ್ಮೂರಲ್ಲಿ ಚಿತ್ರದುರ್ಗದಲ್ಲಿ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀನಿ.
ಹೌದಾ ಸರ್.
ಎಲ್ಲ ಇವೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾಯಿರ್ತೀನಿ.
ಇದು ಎಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದನಾ ಸರ್ ನೀವು
ಹಾಂ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಆಲ್ ಓವರ್ ಕರ್ನಾಟಕ ನಾನು ವರ್ಕ್ ಮಾಡ್ತೀನಿ ಡಿಪಾರ್ಟ್ಮೆಂಟಿಂದ ಫಾರೆಸ್ಟ್.
ವರ್ಕ್ ಮಾಡ್ತೀರಾ ಸರ್? ಎಲ್ಲೆಲ್ಲಿ ನೀವು ವರ್ಕ್ ಮಾಡಿದ್ದೀರಾ ಸರ್ ಹಿಂದೆ?
ನಾನು ಈ ಕಡೆ ಬೆಳಗಾಂ ಭೀಮ್ಗಢದಿಂದ ಹಿಡಿದು ಗೋಪಿನಾಥಮ್ ತಮಿಳ್ನಾಡು, ವೀರಪ್ಪನ ಊರು ಅಲ್ಲಿವರೆಗೂ ಮಾಡ್ಕೊಂಡು ಹೋಗಿದ್ದೀನಿ.
ಓ ಹಾಂ ಸರ್. ಓ
ಭದ್ರಾ ಆಗಿರ್ಬೋದು, ದಾಂಡೇಲಿ, ಉಳವಿ, ಮತ್ತು ಈ ಕಡೆ ಸಿರ್ಸಿ, ಯಲ್ಲಾಪುರ, ಬಿಳಿಗಿರಿ ರಂಗನ ಬೆಟ್ಟ, ಸಾಕಷ್ಟು ಕಡೆ ಮಾಡಿದ್ದೀನಿ.
ಹಾಂ ಸರ್. ಓಕೆ ಓಕೆ
ಕಬಿನಿ, Nagarahole ಈ ಕಡೆ ಎಲ್ಲ ವರ್ಕ್ ಮಾಡಿದ್ದೀನಿ.
okay okay sir. ಈಗ ಈಗ ಸದ್ಯಕ್ಕೆ ನೀವು ಬಿಡಿಸ್ತಾ ಇರೋ ಚಿತ್ರ ಯಾವುದು ಸರ್ ಇದು?
ಇದಿಲ್ಲಿ ರೈಲ್ವೆ ಬ್ರಿಡ್ಜು, ಹಾಂ, ಭೀಮಗಡ್ಡೆ, ಅದನ್ನು ವರ್ಕ್ ಇಲ್ಲ ಇಲ್ಲ ನಾನು ತೆಗ್ದಿಲ್ಲ.
ಹಾಂ, ಭೀಮಗಂಡಿ ಟನಲ್ಲು. ಭೀಮಗಂಡಿ ಎಲ್ಲ ನೀವು ತೆಗ್ದಿರೋ ಫೋಟೋಗ್ರಫಿನ ಇದು?
ಯಾಕಂದರೆ ನನಗೆ ಸಂಡೂರು ಇದೇ ಫಸ್ಟ್ ಟೈಮ್ ನಾನು ಬಂದು, ಫಸ್ಟ್ ಈಗ ಒಂದು ಇಪ್ಪತ್ತು ವರ್ಷದ ಕೆಳಗೆ ಬಂದಿದ್ದೆ.
ಹಾಂ ಸರ್. ಹಾಂ ಸರ್.
ಮತ್ತು ನಾನು ಸಂಡೂರಿಗೆ ಬಂದಿದ್ದಿಲ್ಲ. ಆದರೆ ಈ ಸಂಡೂರು ನೋಡಿಬಿಟ್ಟು ಇದು ನನ್ನೇನು ಬಿಡಂಗೆ ಕಾಣ್ತಿಲ್ಲ. ಯಾಕಂದರೆ ಮಳೆಗಾಲಕ್ಕೆ ನಾನು ಎಲ್ಲಿ ಎಲ್ಲಿ ಇರ್ತೀನಿ ಅಂತಂದರೆ ಸಂಡೂರಲ್ಲಿ ಇರ್ತೀನಿ. ಹ್ಞೂ, ಅಷ್ಟು ಚೆನ್ನಾಗೈತೆ.
ಸಂಡೂರಲ್ಲಿ ಇರ್ತೀರ.
ನಾನು ಕುದುರೆಮುಖನೇ ಅಷ್ಟು ಚೆನ್ನಾಗಿ ಒಳ್ಳೆ ಬ್ಯೂಟಿಫುಲ್ ಜಾಗ ಅಂದ್ಕೊಂಡಿದ್ದೆ.
ಹಾಂ ಸರ್.
ನಾನು ನಿನ್ನೆ ಒಂದು ಭೀಮ ತೀರ್ಥ ಅಲ್ಲ ಭೀಮ ತೀರ್ಥ ಹೋಗಿದ್ದೆ, ಅದನ್ನು ಸೂಪರ್ ಜಾಗ.
ಹಾಂ ಸರ್.
ಮತ್ತು ಭೈರವ ತೀರ್ಥ ಅಲ್ಲೋಗಿದೆ.
ಹಾಂ ಸರ್.
ನಾನು ಭೈರವ ತೀರ್ಥ ನೋಡ್ಬಿಟ್ಟು ಕಳೆದೋಗ್ಬಿಟ್ಟೆ.
ಹೌದಾ ಸರ್?
ಸಂಡೂರು ಅಂತಂಥ ದೊಡ್ಡ ದೊಡ್ಡ ಕಣಿವೆಗಳು, ಅದನ್ನೆಲ್ಲ ನಾವು ಪೇಂಟಿಂಗ್ ಮಾಡಿ ಸುಮ್ಮನೆ ಫಾಗ್ ಹಾಕ್ಬಿಟ್ರೆ ಯಾವುದೋ ಹಿಮಾಲಯ ಅಂದ್ಬಿಡ್ಬೇಕು.
ಹಾಂ ಸರ್.
ಅಂಥ ಒಳ್ಳೆ ನೇಚರು ಇಲ್ಲಿ ಸಂಡೂರಿನಲ್ಲಿದೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹೆಮ್ಮೆ ಅಂತ ಹೇಳ್ಬೋದು.
ದಕ್ಷಿಣ ಭಾರತದ ಕಾಶ್ಮೀರ.
ಏ ನಿಜವಾಗ್ಲೂ ಕಾಶ್ಮೀರನೇ.
ಕಾಶ್ಮೀರ ಸರ್.
ನಾನು ಏನೋ ಅಂದ್ಕೊಂಡಿದ್ದೆ ಸಂಡೂರನ್ನ.
ಬೇಸಿಗೆಯಲ್ಲಿ ಹೇಗಿದೆ ಅಂದರೆ ಇನ್ನು ಮಳೆಗಾಲದಲ್ಲಿ ಹೇಗಿರ್ಬೋದು ಸರ್?
ಹಾಂ, ಅಂದರೆ ನಾನು ಬೇಸಿಗೆಗೆ ಕಳೆದೋಗಿದ್ದೀನಲ್ಲ, ಮಳೆಗಾಲಕ್ಕೆ ಹೆಂಗೆ ಸ್ವಿಜ್ಜರ್ ಸ್ವಿಜ್ಜರ್ ಯಾವ ಊರನ್ನು ಹೋಲಿಕೆ ಮಾಡೋದು ಬೇಡ, ನಮ್ಮ ಸಂಡೂರನ್ನೇ ಹೋಲಿಕೆ ಮಾಡ್ಬೇಕು ಕರ್ನಾಟಕದಾಗ.
ಹೌದಾ ಸರ್.
ಅಷ್ಟು ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಸಂಡೂರ್ನೆಲ್ಲ ಆದಷ್ಟು ಇವನ್ನೆಲ್ಲ ಫೋಟೋಗ್ರಫಿ ಮಾಡಿಬಿಟ್ಟು ಪೇಂಟಿಂಗ್ ಮಾಡ್ಬೇಕಂತ ಒಂದು ಭಾಳ ಆಸೆ ಐತೆ.
ನೋಡಿ ಸರ್, ನಿಮ್ಮ ಚಿತ್ರದುರ್ಗದ ಜೊತೆ ಸ್ವಲ್ಪ ಸಂಡೂರಲ್ಲೂ ಟ್ರಕ್ ಆರ್ಗನೈಸ್ ಮಾಡಿ ಡಿಪಾರ್ಟ್ಮೆಂಟ್ ಥ್ರೂ ಕರ್ಕೊಂಬನ್ನಿ ಹೊರಗಡೆ ಇರೋರಿಗೆ.
ಏ ಮಾಡ್ತೀನಿ, ಏ ಖಂಡಿತ. ನಮ್ಗೆ ಯಾಕಂದರೆ ನಮಗೆ ನಮಗೆ ಭಾಳ ದೂರ ಏನಿಲ್ಲ, ಸಂಡೂರು ನೂರ ಹತ್ತು ಕಿಲೋಮೀಟ್ರ್.
ಹೌದು ಸರ್.
ನಾನು ಅಲ್ಲಿ ಬೈಕ್ ನಮ್ಮ ಮನೆ ಹೊತ್ತಾಗ ಬೈಕ್ ಸ್ಟಾರ್ಟ್ ಮಾಡಿದ್ರೆ ಒಂದು ಮುಕ್ಕಾಲು ಗಂಟೆ ಸಂಡೂರಾಗಿರ್ತೀನಿ ನಾನು.
ಹೌದು ಸರ್.
ಅಂಥ ಒಳ್ಳೆ ರೋಡನ್ನು ಚೆನ್ನಾಗೈತೆ, ಒಳ್ಳೆ ಸೂಪರ್ ಜಾಗ ಇದು.
ಹಾಂ ಸರ್. Okay sir.
ಯಾಕಂದರೆ ಇಂಥ ಧೂಳ್ನಾಗ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದರೆ ಈ ಸಂಡೂರೇ ಮೇನ್ ಕಾರಣ.
ಹೌದು
ಬೇರೆ ಕಡೆ ಆಗಿದ್ರೆ ಇಷ್ಟೊತ್ತು ಕಿತ್ಕೊಂಡು ಓಡಾಗ್ಬಿಡ್ತಿದ್ದೆ ನಾನು, ಇರ್ತಿದ್ದಿಲ್ಲ ಈ ಧೂಳಿಗೆ.
ಹೌದು ಸರ್.
ಯಾಕಂದ್ರೆ ಜಾಗ ಹಂಗೈತೆ. ನಾವು ಉಳ್ಕೊಂಡಿರೋ ಐವಿನೂ ಅಲ್ಲೆಲ್ಲ ಬರ್ಡ್ಸ್ ಗಿರ್ಡ್ಸ್ ಎಲ್ಲ ಸಾಕಷ್ಟು ಇದ್ದಾವೆ.
ಹಾಂ ಸರ್. ಹಾಂ
ಅವು ನೋಡ್ಕೊಂಡು ಹೆಂಗೆ ಕಾಲ ಕಳ್ಕೊಂಡು ಇಲ್ಲೇ ಇದ್ದೀನಿ ಸಂಡೂರಲ್ಲಿ.
ಹಾಂ ಸರ್. ಇನ್ನು ಎಷ್ಟು ದಿನ ಆಗುತ್ತೆ ಸರ್ ಇದೆಲ್ಲ ಕಂಪ್ಲೀಟ್ ಆಗೋಕ್ಕೆ?
ಇನ್ನೊಂದು ಟೆನ್ ಡೇಸ್.
ಇನ್ನೊಂದು ಟೆನ್ ಡೇಸು. ಓಕೆ.
ಮತ್ತು ನಿಮ್ಮದು Facebook I D, Instagram, YouTube ಏನಾದರೂ?
Nagaraj Nagu Arts ಅಂತಲೇ ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮು ನಾಗರಾಜ್ Nagu Arts ಅಂತಲೇ ಇದೆ, ಯೂಟ್ಯೂಬಲ್ಲೂ ನಾಗರಾಜ್ Nagu Arts ಅಂತಲೇ ಇದೆ.
ಹಾಂ ಸರ್. ಓಕೆ ಸರ್. ಹೌದಾ ಸರ್?
ಬೇರೆ ಏನು ಹೆಸರುಗಳು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾವು ಅದರಿಂದಲೇ ಪಾಪ್ಯುಲರ್ ಆಗಿರೋದು.
ಓಕೆ ಸರ್. ಅಂದರೆ ನೀವೀಗ ಪಬ್ಲಿಕ್ ವರ್ಕ್ ಏನಿದೆ ಅದನ್ನು ಮಾಡ್ತೀರಾ, ಪ್ರೈವೇಟಾಗೂ ನೀವು ಮಾಡ್ಕೊ ಮಾಡಿಕೊಡ್ತೀರಾ ಸರ್?
ಪ್ರೈವೇಟನ್ನು ಮಾಡ್ತೀನಿ. ಪ್ರೈವೇಟ್ ಅಂದರೆ ಜಾಸ್ತಿ ನನಗೆ ಪೋರ್ಟ್ರೇಟ್ಗಳು ಬರ್ತವೆ.
ಹಾಂ ಸರ್.
ಪೋರ್ಟ್ರೇಟು, ಮನೆ ಒಳಗೆ ದೊಡ್ಡ ದೊಡ್ಡ ಲ್ಯಾಂಡ್ಸ್ಕೇಪು ವರ್ಕು ಎಲ್ಲ ಮಾಡ್ತೀನಿ.
ಹಾಂ ಸರ್.
ನನಗೆ ಅವು ಮಾಡೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ಡಿಪಾರ್ಟ್ಮೆಂಟಿಂದ ಸಾಕಷ್ಟು ವರ್ಕ್ ಆಗ್ಬಿಡುತ್ತೆ.
ಹೌದು ಹೌದು ಸರ್.
ಯಾಕಂದರೆ ಎಲ್ಲೋದ್ರೂ ನಾನೊಬ್ಬನೇ, ನಾನು ನನ್ನ ಬೈಕು, ನನ್ನ ಬ್ಯಾಗು ಇಷ್ಟೇ.
ಹಾಂ ಸರ್.
ಮತ್ತು ಯಾರನ್ನ ಜೊತೆಗೆ ಇಟ್ಕೊಳಲ್ಲ, ನಾನು ಒಬ್ಬನೇ ಸಿಂಗಲ್ಲಾಗಿ ವರ್ಕ್ ಮಾಡೋದು ಎಲ್ಲ ನಾನು ಒಬ್ಬನೇ ಮಾಡೋದು.
ಹಾಂ ಹಾಂ. ಈಗ ಪೂರ್ತಿ ನೀವು ಒಬ್ಬರೇ ಮಾಡಿರೋದು ಸರ್, ಎಲ್ಲ ಒಬ್ಬರೇ ಮಾಡಿರೋದು?
ಯಾರು ಎಂಥ ದೊಡ್ಡ ವಾಲಾಗಿರಲಿ ನಾನು ಒಬ್ಬನೇ ಮಾಡೋದು.
ಹಾಂ ಸರ್.
ಮತ್ತು ನನಗೆ ಆಪ್ರೇಷನ್ ಆಗಿರೋದು, ಓಪನ್ Heart surgery, ಇಲ್ಲಿಂದ ಇಲ್ಲಿಗೆ ಕೊಯ್ತಾರೆ.
ಹಾಂ sir.
ಈ ಕೈಯಾಗೂ ಶಕ್ತಿ ಇಲ್ಲ, ಈ ಕಾಲಾಗೂ ಶಕ್ತಿ ಇಲ್ಲ.
Okay sir.
ನೀವು ಎಂಥ ಬೆಟ್ಟ ಹೇಳ್ರಿ ಹತ್ತುತ್ತೀನಿ, ಎಂಥ ಎಷ್ಟು ಜನ ಬರೋರು ನಾನು ಟ್ರೆಕ್ಕಿಂಗ್ ನಮ್ಮೂರಲ್ಲಿ ಎಂಥದ್ದು ಬೆಟ್ಟಗಳು ಹತ್ತುತ್ತೀನಿ.
Okay sir.
Will power ಬೇಕಷ್ಟೆ ಮನುಷ್ಯನಿಗೆ. ಅದು will power ಕಳ್ಕೊಂಡೆ ಅಂದರೆ ಈ ಕೆಲಸನೂ ಮಾಡೋಕ್ಕಲ್ಲ, ಮನುಷ್ಯನ ಜೀವನದಾಗ ಏನು ಕೆಲಸ ಮಾಡೋಕ್ಕಾಗಲ್ಲ ಆ will power ಕಳ್ಕೊಂಡ್ರೆ.
ನಿಜ ನಿಜ ಸರ್, ನಿಜ ಸರ್. ಇಲ್ಲ ಸರ್, ತುಂಬ ರಿಯಲಿಸ್ಟಿಕ್ ಆಗಿದೆ, ತುಂಬ ಚೆನ್ನಾಗಿದೆ ನಿಮ್ಮ ಪೇಂಟಿಂಗ್ಗಳು. Thank you sir, thank you so much. ಎಲ್ಲೆಲ್ಲೋ ಮಾಡಿದರೆ ನಮ್ಮ ಸಂಡೂರನ್ನ ಇಷ್ಟು ಅದ್ಭುತವಾಗಿ ತೋರಿಸಿದ್ದಕ್ಕೆ ನಿಮಗೊಂದು hats off sir.
ಹೌದು ಹೌದು. ಹ್ಞೂ
Thank you. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ಬೋದಾ sir?
double nine zero double one two triple four five.
Double nine zero double one two triple four five.
ಹ್ಞೂ ಹ್ಞೂ
Okay sir, thank you so much sir. ಮತ್ತೆ ಮೀಟ್ ಆಗೋಣ.
ಹ್ಞೂ.